ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡ್ತಾದ್ರೆ.
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಕರ್ಮಾಧಿಪತಿ ತೃತೀಯದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳು, ಸಣ್ಣ ಪುಟ್ಟ ತೊಡಕು, ಆದರೆ ವ್ಯವಹಾರದಲ್ಲಿ ಲಾಭ ಇದೆ. ನಿಮ್ಮ ಹಿರಿಯರ ಸಹಕಾರ, ಸಲಹೆ ತುಂಬ ಉಪಯುಕ್ತವಾಗುತ್ತೆ, ಅನುಕೂಲ ಉಂಟಾಗುತ್ತೆ. ಬುಧ ಲಾಭಕ್ಕೆ ಬರ್ತಾ ಇದ್ದಾನೆ, ಇದು ಒಳ್ಳೆಯದೇ, ಆತಂಕ ಬೇಡ. ಬಂಧುಗಳು ಸಹಕಾರ ಸಿಕ್ ಮಾಡ್ತಾರೆ, ಸಹಕಾರ ಸಿಗುತ್ತೆ. ಪ್ರಾರ್ಥನೆಗೆ ಈ ದಿವಸ ನೀವು ಲಲಿತಾ ಪ್ರಾರ್ಥನೆ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ದಿವಸ ನೋಡಿ, ದ್ವಿತೀಯದಲ್ಲಿ ಚಂದ್ರ ಇದ್ದರೆ ತುಂಬ ಮಾತಿನ ಸಮೃದ್ಧಿ, ಮಾತಿನ ಅನುಕೂಲ ಅಂತ. ಪ್ರಜ್ಞೆಯಿಂದ ಮಾತಾಡ್ತೀರಾ, ಅದರಿಂದ ಲಾಭ ಬರ್ತದೆ, ಅನುಕೂಲ ಆಗುತ್ತೆ. ಕುಟುಂಬದಲ್ಲಿ ಸೌಖ್ಯತೆ ಕಾಣಬಹುದು, ಸ್ತ್ರೀಯರಿಗೆ ಹೆಚ್ಚಿನ ಬಲ, ವಿದ್ಯಾರ್ಥಿಗಳಿಗೆ ಅನುಕೂಲ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಆದರೆ ಕೆಲಸದಲ್ಲಿ ಬರೀ ಮಾತಾಗುತ್ತೆ, ಕೆಲಸ ಮುಂದುವರಿಯಲ್ಲ, ತೊಡಕಿದೆ, ವಿಘ್ನ ಇದೆ. ಈ ಕಾರಣದಿಂದಾಗಿ ಬುಧ ಬಂದು ಸೇರ್ಪಡೆಯಾಗ್ತಾನೆ ಹೆಚ್ಚು, ಮುಂದೆ ಮುಂದೆ ಅನುಕೂಲ, ನಾಳೆಯಿಂದ ನಿಮಗೆ ಹೆಚ್ಚಿನ ವಿಶೇಷ ಫಲ ಕಾಣುತ್ತೆ. ಆದರೆ ಈ ಹೊತ್ತಿಗೆ ಗಣಪತಿ ಪ್ರಾರ್ಥನೆ ಬೇಕು. ಗಣಪತಿ ಸನ್ನಿಧಾನಕ್ಕೆ ನೀವು ಕ್ಷೀರ ಸಮರ್ಪಣೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುವ ಸೂಚನೆ ಇದೆ, ಸ್ವಲ್ಪ ಹುಷಾರು. ಈ ದಿವಸ ಸ್ವಲ್ಪ ಸೋಮಾರಿತನ ಅತಿಯಾಗುತ್ತೆ. ಕೆಲಸ ಮಾಡೋಣ ಬಿಡು, ಆಮೇಲೆ ಮಾಡೋಣ, ಆಮೇಲೆ ಈ ಆಮೇಲೆ ಅನ್ನೋದು ಬೆಳಗ್ಗೆ ಎದ್ದೇಳುವಾಗಲೇ ಶುರುವಾಗುತ್ತೆ. ಇನ್ನು ಹತ್ತು ನಿಮಿಷ ಬಿಟ್ಟು ಎದ್ದೇಳೋಣ ಅನ್ನೋ ತನಕ ಅಲ್ಲಿಂದ ಶುರುವಾಗಿದ್ದು ನಿಮಗೆ ಬಿಡೋದಿಲ್ಲ, ಕಾಡುತ್ತದು. ಹೀಗಾಗಿ ಆಲಸ್ಯದ ಮಹಾ ಉತ್ತಮ ಶಿಖರ ಸ್ಥಾನ ತಲುಪ್ತೀರ ಈ ದಿವಸ. ಇನ್ನು ವೃತ್ತಿಯಲ್ಲಿ ಅನುಕೂಲ ಉಂಟಾಗುತ್ತೆ, ಆತಂಕ ಬೇಡ. ಈ ಹೊತ್ತಿನಿಂದ ಒಂದು ಸೂಚನೆ, ಒಳ್ಳೆಯ ಸೂಚನೆ ಸಿಗುತ್ತೆ, ಒಳ್ಳೆಯ ಫಲ. ಓಹೋ, ನನಗೆ ಹೊಸ ದಾರಿ, ಹೊಸ ಕೆಲಸ, ಹೊಸ ಇನ್ನೇನೋ ಬದಲಾವಣೆ, ಅದನ್ನು ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಈ ದಿವಸ ಪ್ರಾರ್ಥನೆಗೆ ಆಂಜನೇಯನ ಪ್ರಾರ್ಥನೆ ಮಾಡಿ. ಮಕರ ರಾಶಿಯವರಿಗೆ ಸಪ್ತಮಾಧಿಪತಿ ವ್ಯಯದಲ್ಲಿದ್ದಾನೆ, ಹೀಗಾಗಿ ಸಂಗಾತಿಯಿಂದ ಸ್ವಲ್ಪ ದೂರ ಅಂತರ ಕಾಯ್ದುಕೊಳ್ತೀರಾ. ಎಲ್ಲದಕ್ಕೂ ಈ ದಿವಸ ಮೌನ ಒಳ್ಳೆಯದು. ಮೌನಿನ ಕಲಹೋ ನಾಸ್ತಿ, ಕಲಹ ಇರೋದಿಲ್ಲ ಮೌನಿಗೆ. ಮತ್ತು ಈ ದಿವಸ ಬುಧ ಸಪ್ತಮದಲ್ಲಿದ್ದವನು ಅಷ್ಟಮಕ್ಕೆ ಹೋಗ್ತಾನೆ, ಸ್ವಲ್ಪ ಹುಷಾರಾಗಿರ್ಬೇಕು ನೀವು. ಸ್ವಲ್ಪ ಸಾಲ ಹಾಗೂ ತಂದೆ ಮಕ್ಕಳ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಸ್ವಲ್ಪ ನಷ್ಟತೆ ಇದೆ, ಮನಸ್ಸಿಗೆ ನೋವು, ವ್ಯಥೆ, ತುಂಬ ಆಲೋಚನೆ ಮಾಡೋದು, ಈ ಥರದ್ದೆಲ್ಲ ಇದೆ ಈ ದಿವಸ. ಮಕರ ರಾಶಿ ಸ್ವಲ್ಪ ವೀಕ್ ಆಗಿದೆ. ಈ ದಿವಸ ತಪ್ಪದೇ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಹೇಳಿದ್ರೆ ಬಹಳ ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ. ಚಂದ್ರ ಲಾಭದಲ್ಲಿದ್ದರೆ ಸ್ತ್ರೀಯರಿಂದ ಲಾಭ, ಹಿರಿಯರಿಂದ ಒಳ್ಳೆ ಹಿತವಚನ ಸಿಗುತ್ತೆ. ಅಕ್ಕ, ಅಣ್ಣ ಮತ್ತು ದೊಡ್ಡಮ್ಮ, ಚಿಕ್ಕಮ್ಮ ಇಂಥವರಿಂದ ಉತ್ತಮ ಸಲಹೆ ಸಿಗತಕ್ಕಂಥದ್ದು ಅಂಥದ್ದನ್ನು ಸೂಚಿಸ್ತಾ ಇದೆ. ಮಾಂದಿ ಇದೆ ಸಪ್ತಮದಲ್ಲಿ, ಹೀಗಾಗಿ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು, ವ್ಯವಹಾರದಲ್ಲಿ ತೊಡಕುಗಳು, ಚಿತ್ತೋತ್ಥ ಸ್ಥಾನ, ಹೀಗಾಗಿ ಅತಿಯಾದ ಬಯಕೆಗಳು, ಇನ್ನೇನೇನೋ ಆಲೋಚನೆ ಸುಳಿಯ ಸಿಕ್ಕಾಕೊಳ್ಳೋದು, ಈ ಥರದ್ದೆಲ್ಲ ಇದೆ ಈ ದಿವಸ. ಸ್ವಲ್ಪ ರಾಡಿಯಾಗಿದೆ. ತಪ್ಪದೆ ನೀವು ಕೂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು ತುಂಬ ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವೃತ್ತಿಯ ಸ್ಥಳದಲ್ಲಿ ಚಂದ್ರನಿದ್ದಾನೆ, ಕಾರ್ಯಸಿದ್ಧಿಯಾಗುತ್ತೆ. ಬುದ್ಧಿ ಬಲ ಪ್ರಯೋಗ ಮಾಡಿ ಕೆಲಸ ಸಾಧಿಸ್ತೀರ. ಇನ್ನೊಬ್ರು ಏನೇನೋ ಮಾಡ್ತಾ ಇರ್ತಾರೆ ಮಸಲತ್ತು, ಆದರೆ ಅದನ್ನು ಅದನ್ನೆಲ್ಲ ಮೀರಿದ ಒಂದು ಯೋಚನೆ ಬರುತ್ತೆ ನಿಮಗೆ. ಆ ಥರದ್ದು ಚೆನ್ನಾಗಿದೆ. ಮಕ್ಕಳ ಸಹಾಯ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಮಟ್ಟಿಗೆ ಬಂಧುಗಳಲ್ಲಿ ದ್ವೇಷ, ಕಲಹ ಬರುವ ಸಾಧ್ಯತೆ ಇದೆ, ಹುಷಾರು. ಇದರ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಅನುಗ್ರಹ ಪರಾಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ.
ಈ ದಿನದ ಸಂಚಿಕೆಯಲ್ಲಿ ಪಂಚಾಂಗದ ಮಹತ್ವ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ತಿಳಿಸಿಕೊಟ್ಟ ಶಾಸ್ತ್ರಿಗಳೇ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.